ಗಾಯಗೊಂಡವರನ್ನ ಆಸ್ಪತ್ರೆಗೆ ಸಾಗಿಸಿ ಮಾನವೀಯತೆ ಮೆರೆದ ಶಾಸಕ ಅಶೋಕ್ ಪಟ್ಟಣ್. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ್ ತಾಲೂಕಿನ ಹಲ್ಕಿ ಕ್ರಾಸ್ ಬಳಿ ಸಂಭವಿಸಿದ ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಯನ್ನ ರಾಮದುರ್ಗ ಕ್ಷೇತ್ರದ ಶಾಸಕ ಅಶೋಕ್ ಪಟ್ಟಣ್ ಅವರು ಉಪಚರಿಸಿ ಆಸ್ಪತ್ರೆಗೆ ಸಾಗಿಸಿದ್ರು. ಹೌದು ವೀಕ್ಷಕರೇ, ಬೆಳಗಾವಿ ವಿಮಾನ ನಿಲ್ದಾಣದಿಂದ ರಾಮದುರ್ಗಕ್ಕೆ ಬರುತ್ತಿರುವಾಗ ಮಾರ್ಗ ಮಧ್ಯದಲ್ಲಿ ಓರ್ವ ಅಪರಿಚಿತ ವ್ಯಕ್ತಿಗೆ ಯಾರೋ ಅಪಘಾತ ಮಾಡಿ ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿತ್ತು. ನಡು ರಸ್ತೆಯಲ್ಲಿ ನರಳಾಡುವುದನ್ನು ಗಮನಿಸಿದ ಶಾಸಕ ಅಶೋಕ್ ಪಟ್ಟಣ್ ತಮ್ಮ ವಾಹನವನ್ನು ನಿಲ್ಲಿಸಿ ಸ್ಥಳೀಯ ಆರೋಗ್ಯ ಇಲಾಖೆಗೆ ಮತ್ತು ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದ್ರು. ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಯನ್ನ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಸಾಗಿಸಿ ಮಾನವೀಯತೆ ಮೆರೆದಿದ್ದಾರೆ. ಅಶೋಕ್ ಪಟ್ಟಣ್ ಅವರ ಮಾನವೀಯ ಕಾರ್ಯಕ್ಕೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮುರುಗೋಡ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.
ಯಾರೋ ಹೊಡೆದು ಹೋಗ್ಯಾರ. ಅವರು ಬಿದ್ದಾರ ಕೆಳಗ್ರಿ, ಬಿದ್ದಾರ, ಗಡ್ಬಡ್ದಾಗ ಹೋಗ್ಬಿಟ್ಟಾರ ಹಂಗೆ.
ಇಲ್ಲ, ತಲೆ ನೋಡಿ ಗೊತ್ತಾಯ್ತು, ಯಾರೋ ಅರ್ಬಿ ಬಿದ್ದೈತೆ ಅಂತ ಹೊಂಟಿದ್ವಿ ಮತ್ತೆ ನಾವು ವಾಪಸ್ಸು. ಕಾಣ್ತಾನಿಲ್ಲ, ಅರ್ಬಿ ಗಂಟೆ ಅಂದ್ಕೊಂಡಾರ ಎಲ್ಲಾರು.
ಇರುದು ಅಷ್ಟೇ.
ಅಷ್ಟೇ, ಅಷ್ಟ ಜಾಸ್ತಿ ಏನೇ ಇಲ್ಲ, ಹುಬ್ಬಿಂದೆ ಅದು. ಅದೇ ಅಷ್ಟ.
ಅದು ಕಾಲು ಇದಾಗೈತೆ.